ನಮಸ್ಕಾರ ಸ್ನೇಹಿತರೆ, ನಾವೀಗ ನೋಡ್ತಾ ಇರುವ ಕೃತಿಯ ಹೆಸರು ಅಭಿಮನ್ಯು ಪ್ರಸಂಗ. ಇದು ಕರ್ನಾಟ ಭಾರತ ಕಥಾಮಂಜರಿಯ ಒಂದು ಭಾಗವಾಗಿದೆ. ಈ ಕೃತಿಯನ್ನು ಬರೆದವರು ಕುಮಾರವ್ಯಾಸ. ಇದರಲ್ಲಿ ಮುಖ್ಯವಾಗಿ ಪೀಠಿಕೆ, ಕವಿ ಪರಿಚಯ ಹಾಗೂ ಪಠ್ಯದ ಗದ್ಯಾನುಭಾಗ, ಪಠ್ಯ ವಿಶ್ಲೇಷಣೆ, ಸಾರಾಂಶ ಎಲ್ಲ ಸೇರಿಕೊಂಡಿದೆ. ಷಟ್ಪದಿ ಸಾಹಿತ್ಯ ಉಚ್ಛ್ರಾಯ ಕಾಲದಲ್ಲಿ ಬಂದಂತಹ ಕವಿ ಕುಮಾರವ್ಯಾಸ. ದೇಸಿಯ ಸೊಗಡು ಸೊಬಗು ಎರಡೂ ಮೇಲೈಸಿ ಲೋಕದಲ್ಲಿ ಪಲ್ಲವಿಸಿದ ಕಾಲವದು. ರಾಜಕೀಯವಾಗಿಯೂ ವಿಜಯನಗರ ಸಾಮ್ರಾಜ್ಯ ವೈಭವದಿಂದಿದ್ದ ಕಾಲವದು. ಧಾರ್ಮಿಕವಾಗಿ ಸಾಹಿತ್ಯಿಕವಾಗಿ ಎರಡೂ ಕ್ಷೇತ್ರಗಳಲ್ಲೂ ಕುಮಾರವ್ಯಾಸನ ಹೆಗ್ಗಳಿಕೆ ಅತ್ಯಮೂಲ್ಯವಾಗಿಯೇ ಉಳಿದುಕೊಂಡಿದೆ. ಕುಮಾರವ್ಯಾಸರಿಗೆ ಆ ಸಮಯದಲ್ಲಿ ಎಷ್ಟೊಂದು ಮಹತ್ವವಿದೆ ಎಂದರೆ, ಅವರು ಬದುಕಿ ಬಾಳಿದ್ದ ಆ ಯುಗವನ್ನು ಕುಮಾರವ್ಯಾಸ ಯುಗವೆಂದೇ ಗುರುತಿಸಲಾಗುತ್ತದೆ. ಈಗ ಕವಿ ಕುಮಾರವ್ಯಾಸ ಅವರ ಪರಿಚಯ ಮಾಡೋಣ. ಗದುಗಿನ ನಾರಣಪ್ಪ ಕಾವ್ಯನಾಮ ಕುಮಾರವ್ಯಾಸ. ವ್ಯಾಸಭಾರತ ಸಂಸ್ಕೃತದಲ್ಲಿದ್ದದ್ದು, ಅದನ್ನು ಕನ್ನಡಕ್ಕೆ ತಂದಿದ್ದರಿಂದ ನಾರಣಪ್ಪ ಕುಮಾರವ್ಯಾಸನಾದ. ವ್ಯಾಸರ ವಿಸ್ತಾರವಾದ ಕಾವ್ಯವನ್ನು ಸಂಗ್ರಹಿಸಿಗೊಳಿಸುವುದು ಕಷ್ಟದ ಕೆಲಸವೇ ಸರಿ. ಆದರೆ ಕುಮಾರವ್ಯಾಸನ ಔಚಿತ್ಯ ಪ್ರಜ್ಞೆ, ಪಾತ್ರಗಳ ಸೃಷ್ಟಿ ಎಲ್ಲವೂ ಸನ್ನಿವೇಶಗಳಿಗೆ ತಕ್ಕ ರೀತಿಯಲ್ಲಿಯೇ ಇವೆ. ಯಾವ ಪಾತ್ರವೂ ಹಿಂದಲ್ಲ, ಹಾಗೆಯೇ ಕಿರಿದೂ ಅಲ್ಲ. ಯಾವ ಸಂದರ್ಭದಲ್ಲಿ ಕವಿ ಔಚಿತ್ಯವನ್ನು ಮೀರಿ ಏನನ್ನೂ ವರ್ಣಿಸುವುದಿಲ್ಲ. ಸಮಯೋಚಿತವಾಗಿ ಸಮಯಕ್ಕೆ ತಕ್ಕಂತೆ ಎಲ್ಲವೂ ಕಾವ್ಯದಲ್ಲಿ ಮಿಳಿತವಾಗಿದೆ. ಕುಮಾರವ್ಯಾಸ ಮೂಲ ವ್ಯಾಸಭಾರತವನ್ನೇ ಆಧರಿಸಿಕೊಂಡು ಕಾವ್ಯ ರಚನೆ ಮಾಡಿದ್ದರೂ ಕೆಲವೆಡೆ ಇತರ ಸಂಸ್ಕೃತ ಮಹಾಭಾರತದ ಪ್ರಭಾವ ಎದ್ದು ಕಾಣುತ್ತದೆ. ಕುಮಾರವ್ಯಾಸನಂತಹ ನೈತಿಕ ಮೌಲ್ಯಗಳನ್ನು, ಭಕ್ತಿಯನ್ನು ಪ್ರೋತ್ಸಾಹಿಸುವ ಹಾಗೂ ತಿಳಿಸುವ ಕವಿಗಳು ನಮಗೆ, ನಮ್ಮ ಸಮಾಜಕ್ಕೆ ಹತ್ತಿರವಾಗಿ ಬಿಡುತ್ತಾರೆ. ಕುಮಾರವ್ಯಾಸ ಅವರ ಕೃತಿಗಳ ಕುರಿತು ನೋಡೋಣ. ಕುಮಾರವ್ಯಾಸ ಎರಡು ಕೃತಿಗಳನ್ನು ಬರೆದಿದ್ದಾನೆಂಬ ಹೇಳಿಕೆ ಇದೆ. ಒಂದು ಕುಂತಿ ಮಾಡ ಬಯಸಿದ ಗಜಗೌರಿ ವ್ರತದ ಕಥೆಯನ್ನು ಹೊಂದಿರುವ ಐರಾವತ, ಮತ್ತೊಂದು ಲೋಕಪ್ರಸಿದ್ಧವಾಗಿರುವಂತಹ ಕರ್ನಾಟ ಭಾರತ ಕಥಾಮಂಜರಿ ಅಥವಾ ಕುಮಾರವ್ಯಾಸ ಭಾರತ. ವ್ಯಾಸರ ಮಹಾಭಾರತದ 10 ಪರ್ವಗಳನ್ನು ಕುಮಾರವ್ಯಾಸ ಕನ್ನಡದಲ್ಲಿ ಬರೆದಿದ್ದಾನೆ. ಭಾಮಿನಿ ಷಟ್ಪದಿಯಲ್ಲಿರುವ ಈ ಕಾವ್ಯಕ್ಕೆ ಕೃಷ್ಣನೇ ನಾಯಕ. ಮಹಾಭಾರತದ 18ನೆಯ ದಿನದ ಯುದ್ಧದವರೆಗೆ ಈ ಕಥೆಯಿದೆ. ಲೌಕಿಕತೆ ಮತ್ತು ಧಾರ್ಮಿಕತೆ ಎರಡನ್ನೂ ಮೈಗೂಡಿಸಿಕೊಂಡು ಭಗವಂತನ ವಿಲಾಸವನ್ನು ಕಾವ್ಯದುದ್ದಕ್ಕೂ ಕಟ್ಟಿಕೊಟ್ಟ ದೈತ್ಯ ಪ್ರತಿಭೆ ಕುಮಾರವ್ಯಾಸ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದೇ ಬಿರುದಾಂಕಿತನಾದ ಕುಮಾರವ್ಯಾಸನ ಪಾತ್ರಚಿತ್ರಣ, ಕಥೆಯ ಹಂದರದ ರಚನೆ, ಧುಮ್ಮಿಕ್ಕುವ ಜಲಪಾತದಂತಿರುವ ಪ್ರೌಢ ಮಧುರ ಗ್ರಾಮೀಣ ಶಿಷ್ಟ ಪರಂಪರೆಯ ಎಲ್ಲ ಶಬ್ದ ಪ್ರವಾಹಗಳು ಸಾಹಿತ್ಯದ ದೃಷ್ಟಿಯಿಂದ ಕಲ್ಪವೃಕ್ಷದಂತಿದೆ. ಜೀವನಕ್ಕೆ ಬೇಕಾದ ನೀತಿ, ಧರ್ಮ, ಮಾನವೀಯತೆಯ ಪ್ರತಿಪಾದನೆಯಿಂದ ಅತ್ಯಂತ ಮೌಖಿಕವಾಗಿ ಕಾಮಧೇನುವಿನಂತೆ ಈ ಮಹಾಕೃತಿ ಜನಮಾನಸದಲ್ಲಿ ನೆಲೆ ನಿಂತು ಕುಮಾರವ್ಯಾಸನನ್ನು ಅದ್ವಿತೀಯ ಕವಿಯೆನಿಸಿ ಶಾಶ್ವತಗೊಳಿಸಿದೆ. ಕುಮಾರವ್ಯಾಸ ಕವಿಯ ಅಭಿಮನ್ಯು ಪ್ರಸಂಗ ನಮಗೆ ಇಲ್ಲಿ ಪಠ್ಯಭಾಗವಾಗಿ ಬಂದಿದೆ. ಅಭಿಮನ್ಯು ಪ್ರಸಂಗ ಪಠ್ಯ ಮತ್ತು ಗದ್ಯಾನುವಾದ.
ಪಾಂಡವರು ಮತ್ತು ಕೌರವರು ಆರಂಭದಿಂದಲೂ ದಾಯಾದಿಗಳಾಗಿಯೇ ಬೆಳೆಯುತ್ತಾರೆ. ದುರ್ಯೋಧನನ ಕಪಟ ದ್ಯೂತದಲ್ಲಿ ಸೋತ ಪಾಂಡವರು ತಮ್ಮ ವನವಾಸ ಅಜ್ಞಾತವಾಸವನ್ನು ಪೂರ್ಣಗೊಳಿಸುತ್ತಾರೆ. ಆದರೂ ದುರ್ಯೋಧನ ರಾಜ್ಯವನ್ನು ಹಿಂದಿರುಗಿಸಲು ಒಪ್ಪುವುದಿಲ್ಲ. ಕೃಷ್ಣನೇ ಸಂಧಾನ ಪ್ರಯತ್ನಿಸುತ್ತಾನೆ. ಅಲ್ಲಿಯೂ ದುರ್ಯೋಧನನ ಛಲವೇ ಹೆಚ್ಚಾಗುತ್ತದೆ. ಕೊನೆಗೆ ಕುರುಕ್ಷೇತ್ರ ಯುದ್ಧ ಆರಂಭವಾಗುತ್ತದೆ. ಪಾರ್ಥನನ್ನ ತಡೆ ಹಿಡಿಯಲು ಯಾರಿಗೂ ಸಾಧ್ಯವಾಗದೇ ಇದ್ದಾಗ ದ್ರೋಣರು ಪದ್ಮವ್ಯೂಹವನ್ನು ರಚಿಸುವ ತೀರ್ಮಾನಕ್ಕೆ ಬರುತ್ತಾರೆ. ವೀರರಾದ ಸಮಸಕ್ತರು ಪಾರ್ಥನೊಡನೆ ಹೋರಾಡುವ ನಿರ್ಧಾರಕ್ಕೆ ಬಂದು ರಣವೀಳ್ಯವನ್ನು ಪಡೆದುಕೊಳ್ಳುತ್ತಾರೆ. ಸಮಸಪ್ತಕರು ಕೆಣಕುವುದು ಒಂದೆಡೆಯಾದರೆ ಯುದ್ಧವನ್ನು ನಡೆಸಿಕೊಂಡು ಹೋಗುವರಾರು ಎನ್ನುವ ಚಿಂತೆಯಲ್ಲಿ ಅರ್ಜುನನಿರುತ್ತಾನೆ. ಪಠ್ಯಭಾಗ ಈ ರೀತಿ ಇದೆ. ಚರರ ಕಳುಹಿದನು ಅಸುರ ವೈರಿಗೆ, ಕರವ ಮುಗಿದನು ಪಾರ್ಥನು ಈ ಸಂಗರದೊಳಗೆ, ಇಮ್ಮಡಿ ಚಿತ್ತದೊಳ್ ಆವ ಥಟ್ಟನಲಿ ಬೆರೆಸುವೆವು ನಾವು ಇಂದಿನಿ ಮೋಹರದ ಮುರಿವ ಅಸದಳ ನಿಧಾನಿಸಲು ಅರಿದೆನಲು ಮನದೊಳಗೆ ನಿಶ್ಚಯಿಸಿದನು ಮುರವೈರಿ. ಪಠ್ಯಭಾಗ ತುಂಬ ಸುದೀರ್ಘವಾಗಿದೆ, ಹಾಗಾಗಿ ಗದ್ಯಾನುವಾದ ನೋಡಿಕೊಂಡು ಹೋಗೋಣ. ಅರ್ಜುನನು ಯುದ್ಧದ ಸುದ್ದಿಯನ್ನು ತಂದಿದ್ದ ಆ ದೂತರನ್ನು ಕಳುಹಿಸಿದನು. ಕೃಷ್ಣನಿಗೆ ಕೈಮುಗಿದು, ಈ ಯುದ್ಧದಲ್ಲಿ ನಾವು ಯಾವ ಸೈನ್ಯದೊಡನೆ ಹೋರಾಡುವುದೆಂದು ನಿಮ್ಮ ಇಷ್ಟ. ಇಂದಿನ ಸೈನ್ಯವನ್ನು ಮುರಿಯುವುದು ಕಷ್ಟಕರವಾಗಿದೆ ಎಂದನು. ಅರ್ಜುನನ ಮಾತಿಗೆ ಕೃಷ್ಣ ಮನದಲ್ಲೇ ಹೀಗೆ ನಿಶ್ಚಯಿಸಿದನು. ಈ ಯುದ್ಧವಲ್ಲದಲ್ಲದೆ ಅರ್ಜುನನ ಮಗ ಬೇರೆ ರೀತಿ ಅಳಿಯುವುದಿಲ್ಲ. ಅವನು ಅತ್ಯಂತ ದೃಢವಾದ ಯೋಧ. ಅವನನ್ನು ಉಳಿಸಬಾರದು. ಉಳಿಸಿದರೆ ಕಲಿಯುಗಕ್ಕೆ ಗತಿಯಿಲ್ಲ. ಅರ್ಜುನನನ್ನು ನಾನು ಅತ್ತ ಕಡೆ ಕರೆದುಕೊಂಡು ಹೋದರೆ ಅನಂತರ ಸರಿಯಾದ ನಿರ್ಣಯವಾಗುತ್ತದೆ ಎಂದು ಮನದಲ್ಲೇ ನಿರ್ಧರಿಸಿ ಕೃಷ್ಣ ನಸುನಗುತ್ತಾ ಅರ್ಜುನನಿಗೆ ಹೀಗೆಂದನು. ಗುಣಕ್ಕೆ ಮತ್ಸರವೇ? ನಿನ್ನ ಮಗನು ಈ ಯುದ್ಧದಲ್ಲಿ ಲಕ್ಷ್ಯ ಮಾಡುತ್ತಾನೆಯೇ? ಸೂರ್ಯನ ಭೋಜನಕ್ಕೆ ಹಣತೆಯೇ ಸಾಕು. ಸೂರ್ಯನ ಭೋಜನಕ್ಕೆ ಹಣತೆಯೇ ಸಾಕು. ಇದೇತಕ್ಕೆ ಈ ಬಯಲ ಬಂಡತನ? ನೀನು ಸಮಸಕ್ತರನ್ನು ಕೊಲ್ಲು. ಇಲ್ಲಿಯ ಸೈನ್ಯವನ್ನು ಕುಮಾರನು ಕೊಲ್ಲುತ್ತಾನೆಂದು ಕೃಷ್ಣ ರಥವನ್ನು ತಿರುಗಿಸಿದನು. ವೀರ ಪಾರ್ಥನ ಮಗನು ಇದನ್ನು ಭೇದಿಸಿ ಒಳ ಹೋಗುವುದನ್ನು ಬಲ್ಲನು. ಹೊಕ್ಕ ಮೇಲೆ ಹಿಂದಕ್ಕೆ ಬರುವುದನ್ನು ಅರಿಯನು. ಅದನ್ನು ಬಿಟ್ಟರೆ ಇದನ್ನು ಮಾಡಬಲ್ಲ ಸುಭಟನನ್ನು ನಾನು ಕಾಣೆ ಎಂದು ಯುದ್ಧದ ದುಗುಡ ಭಾರದಲ್ಲಿ ಧರ್ಮರಾಜನು ಕುಗ್ಗಿ ಕುಳಿತಿರಲು ಅಭಿಮನ್ಯು ತನ್ನ ಮುಂಗೈ ಬಳೆಯನ್ನು ತಿರುವುತ್ತಾ ನಸುನಗುತ್ತಾ ಎದ್ದು ನಿಂತನು. ಮಹಾರಾಜನ ಪಾದಕ್ಕೆ ಕೈಮುಗಿದು, ದೊಡ್ಡಪ್ಪ, ಅಪ್ಪಣೆ ಕೊಡು ನನಗೆ. ಈ ಮಹಾಯುದ್ಧದಲ್ಲಿ ಪದ್ಮವ್ಯೂಹವನ್ನು ಭೇದಿಸುವುದನ್ನು ನಾನು ಬಲ್ಲೆ. ಯುದ್ಧವನ್ನು ಗೆಲ್ಲುತ್ತೇನೆ. ಅಹಿತರನನ್ನ ಯಮನ ಮನೆಗೆ ಕಳಿಸುತ್ತೇನೆ. ನೀನು ಸ್ವಲ್ಪವೂ ಚಿಂತಿಸಬೇಡ. ಕಾಳಗಕ್ಕೆ ನನ್ನನ್ನು ಕಳುಹಿಸು ಎಂದು ನುಡಿದನು. ಹಸುಳೆಯ ಪರಾಕ್ರಮದ ಮಾತನ್ನು ಕೇಳಿ ನಸುನಗುತ್ತ ಧರ್ಮರಾಜನು, ಘನ ಪೌರುಷವು ನಿನಗುಂಟೆಂದು ನೀ ಕೇಳಿ ಅಭಿಮನ್ಯುವನ್ನು ಅಪ್ಪಿಕೊಂಡನು. ಎಲೆ ಮಗುವೆ, ನೀನಿನ್ನು ಶಿಶುವು. ಎದುರಿಸಿ ಕಾದವರು ಅಸಮಬಲರು. ಆಹಾ ಮಹಾರಥನು ನೀನು ಹೇಗೆ ಸೈರಿಸಿಕೊಳ್ಳಬಲ್ಲೆ ಹೇಳು ಎಂದನು. ಅಭಿಮನ್ಯು ಅದಕ್ಕೆ ಉತ್ತರವಾಗಿ, ಬಿಸಿಲು ಕುದುರೆಯ ತೊರೆಗೆ ಹರಿಗೋಲನ್ನ ಯಾರಾದರೂ ಬಿಡುತ್ತಾರೆಯೇ?
ಹಾವಿನ ಗೊಂಬೆಯನ್ನು ಹಿಡಿಯುವುದಕ್ಕೆ ಗರುಡ ಮಂತ್ರ ಬೇಕೇ? ಇದು ಬರೀ ಚಪಲವೆನ್ನಬೇಡ. ಆ ದ್ರೋಣನ ಕುಮಂತ್ರದ ವ್ಯೂಹಕ್ಕೆ ನಾನು ಹೆದರುವೆನೆ? ಹೆಚ್ಚುಗಾರಿಕೆಯ ಮಾತನ್ನು ನಾನಿಲ್ಲಿ ಆಡುತ್ತಿಲ್ಲ. ನನ್ನನ್ನು ಈಗಲೇ ಅಲ್ಲಿಗೆ ಕಳುಹಿಸು ಎಂದನು. ಕಂದ, ವೈರಿಗಳ ವ್ಯೂಹ ಗೆಲ್ಲಲು ಅಸಾಧ್ಯವಾಗಿದೆ. ಅದರೊಳಗೆ ಕೃಪ, ಅಶ್ವತ್ಥಾಮ, ಕರ್ಣ, ಭೂರಿಶ್ರವ, ಜಯದ್ರಥ ಎಲ್ಲರೂ ಇದ್ದಾರೆ. ಶಿವನನ್ನೇ ಎದುರಿಸುವ ಸಾಮರ್ಥ್ಯ ಈ ಎಲ್ಲರೂ ಹೊಂದಿರುವರು ಎಂದ ಮೇಲೆ ನೀನು ಗೆಲ್ಲುವುದಾದರೂ ಹೇಗೆ? ಇಂದಿನ ಯುದ್ಧ ಸಾಮಾನ್ಯವಾದುದಲ್ಲ ಎಂದು ಧರ್ಮರಾಜ ಹೇಳಿದ. ಹೀಗೆ ಸಾರಾಂಶ ತುಂಬ, ಗದ್ಯಾನುವಾದ ತುಂಬ ಲಾಂಗ್ ಇದೆ. ನಾವು ಪಠ್ಯಾನುವಾದ ಮತ್ತು ಸಾರಾಂಶವನ್ನು ನೋಡೋಣ. ಪಠ್ಯ ವಿಶ್ಲೇಷಣೆ. ಕುಮಾರವ್ಯಾಸನಲ್ಲಿ ಅಭಿಮನ್ಯುವಿನ ವಧೆಯ ಪ್ರಸಂಗ ವೀರ ಮತ್ತು ಕರುಣಾರಸಗಳೆರಡನ್ನು ಮಡುಗಟ್ಟಿರುವಂತಹದ್ದು. ಆರಂಭದಲ್ಲಿ ವೀರರಸ ಕಾಣ್ತೇವೆ, ಹಾಗೆಯೇ ಮುಂದುವರಿತಾ ಕರುಣಾರಸದೊಂದಿಗೆ ಕೊನೆಗೊಳ್ಳುತ್ತದೆ. ಮಹಾಭಾರತ ಕಂಡ ಇಬ್ಬರು ಮುಖ್ಯ ಕುಮಾರರೆಂದರೆ ಉತ್ತರ ಕುಮಾರ ಮತ್ತು ಅಭಿಮನ್ಯು. ಇಬ್ಬರಿಗೂ ಅಜಗಜಾಂತರ ವ್ಯತ್ಯಾಸ. ಅಭಿಮನ್ಯು ಸಿಂಹದ ಮರಿಯೇ, ಆತನಿದ್ದರೆ ಕಲಿಯುಗ ಆಗುವುದೇ ಇಲ್ಲವೆಂದು ಕೃಷ್ಣನೇ ಆಲೋಚಿಸುವಂತಹ ಮಹಾವೀರ ಅಭಿಮನ್ಯು. ದ್ರೋಣರು ರಚಿಸಿದ ವ್ಯೂಹವನ್ನು ಒಳಗೊಳ್ಳಲು ಮಾತ್ರ ಗೊತ್ತಿದ್ದರೂ ಗೆಲ್ಲುವ ಸಾಹಸ ಮಾಡಿದ ಅಪ್ರತಿಮ ವೀರನಾಗಿ ಅಭಿಮನ್ಯು ಇಲ್ಲಿ ಚಿತ್ರಣಗೊಂಡಿದ್ದಾನೆ. ಧರ್ಮರಾಜ ಸಾರಥಿ ಅವನ ಉತ್ಸಾಹವನ್ನು ನೋಡಿ ಶಂಕಿಸಿದರೆ ಅದಕ್ಕೆ ಉತ್ತರವಾಗಿ ಹರಿಹರರಲ್ಲಿ ಅರ್ಜುನ ಕೃಷ್ಣರನ್ನು ಗೆಲ್ಲುವೆ ಎಂಬಂತಹ ಆತ್ಮವಿಶ್ವಾಸ ಹೊಂದಿದ ಮಾತುಗಳನ್ನಾಡುತ್ತಾನೆ. ಅಭಿಮನ್ಯು ಅಲ್ಲಿ ಯುದ್ಧ ಮಾಡಿದ ರೀತಿಯಂತೂ ಅನನ್ಯವಾದುದು. ಕೌರವರ ಸೈನ್ಯವನ್ನೇ ಹೆದರಿ ಓಡುವ ರೀತಿಯಲ್ಲಿ ಅವನ ಕೈಚಳಕವಿರುತ್ತದೆ. ಹರಿಯ ಚಕ್ರದ ರೀತಿಯಲ್ಲಿ ಅವನ ಆಯುಧ ಪ್ರಯೋಗವಿದ್ದರೆ ಶತ್ರು ಸೈನ್ಯವೆಂಬ ಬಾಳೆಯ ವನಕ್ಕೆ ಮದವೇರಿದ ಆನೆ ಹೊಕ್ಕಂತಿರುತ್ತದೆ. ಅಭಿಮನ್ಯುವಿನ ಪ್ರವೇಶ ಸೈನ್ಯದಲ್ಲಿ ಮಾರಿಯ ಪ್ರವೇಶವಾಯಿತೇನು ಎನ್ನುವಂತಿತ್ತು. ಆತನ ಕಲಿತನವನ್ನು ನೋಡಿ ಸ್ವತಃ ದುರ್ಯೋಧನನೇ ಮೆಚ್ಚುತ್ತಾನೆ. ನಿನ್ನಂತಹ ಮಗನನ್ನು ಪಡೆಯಲು ಪುಣ್ಯವಿರಬೇಕು, ನಿನ್ನಂಥವನಿದ್ದರೆ ಭರತಕುಲಕ್ಕೆ ಸುಗತಿ ದೊರೆತು ಬಿಡುತ್ತದೆ ಎನ್ನುತ್ತಾನೆ ಕೌರವ. ಮಗುವನ್ನು ಕೊಲ್ಲಲಾಗುವುದಿಲ್ಲ ಎಂದು ಆತ ನುಡಿದರೆ ನನ್ನ ಬಾಣಕ್ಕೆ ಮಗುತನವಿಲ್ಲ ಎನ್ನುವುದು ಅಭಿಮನ್ಯುವಿನ ಉತ್ತರವಾಗುತ್ತದೆ. ಅಂದರೆ ಅಭಿಮನ್ಯುವನ್ನು ನೋಡಿದಾಗ ಎಲ್ಲರೂ ಹೇಳ್ತಾರೆ, ನೀನು ಮಗು, ನಿನ್ನನ್ನು ಕೊಲ್ಲಲಾಗುವುದಿಲ್ಲ. ಆಗ ಅಭಿಮನ್ಯುವಿನ ಉತ್ತರವೆಂದರೆ ನನ್ನ ಬಾಣ ಮಗುವಲ್ಲ, ಅದನ್ನು ಕೊಲ್ಲಬಹುದು. ಕರ್ಣ, ದ್ರೋಣ, ಶಲ್ಯ, ಕೃಪ, ದುಶ್ಯಾಸನ ಎಲ್ಲರೂ ಅಭಿಮನ್ಯುವಿನ ಹೊಡೆತವನ್ನು ತಾಳಲಾರದೆ ರಣರಂಗದಿಂದ ಹಿಮ್ಮೆಟ್ಟುತ್ತಾರೆ. ಅದನ್ನು ನೋಡಿ ದುರ್ಯೋಧನ ಕೋಪದಿಂದ ಕೆರಳಿದಾಗ ದ್ರೋಣರು ಅಭಿಮನ್ಯುವನ್ನು ಗೆಲ್ಲಲು ಉಪಾಯವನ್ನು ಹುಡುಕುತ್ತಾರೆ. ಕರ್ಣನನ್ನು ಹಿಂದಿನಿಂದ ಬಂದು ಬಿಲ್ಲನ್ನು ಕತ್ತರಿಸುವಂತೆ ಹೇಳುತ್ತಾರೆ. ಇದಕ್ಕಿಂತ ಲಜ್ಜೆಯ ನಡತೆ ಮತ್ತೊಂದು ಬೇಕಿಲ್ಲ. ಅಂತಹ ಕಪಟತನಕ್ಕೆ ಎಲ್ಲರೂ ಇಳಿದು ಬಿಡುತ್ತಾರೆ. ಧನುವಿಲ್ಲದ ಅಭಿಮನ್ಯುವಿನ ಸಾರಥಿ ಕುದುರೆಯನ್ನು ಕೊಂದು ರಥವನ್ನು ಮುರಿಯುತ್ತಾರೆ. ಆದರೂ ಅಭಿಮನ್ಯುವಿನ ಧೈರ್ಯ ಕುಂದುವುದಿಲ್ಲ.
ಏನಿಲ್ಲದಿದ್ದರೂ ಆಗುವುದೆಂದು ಕತ್ತಿಯಿಂದಲೇ ಯುದ್ಧ ಮಾಡಿ ಶತ್ರುವನ್ನು ಸದೆಬಡಿಯುತ್ತಾನೆ. ಇಲ್ಲಿಯೂ ಕರ್ಣ ಮತ್ತೆ ಅದೇ ತಪ್ಪನ್ನೇ ಮಾಡುತ್ತಾನೆ. ಆಯುಧವನ್ನೇ ಹಿಡಿಯಬಾರದ ರೀತಿಯಲ್ಲಿ ಕೈಗಳನ್ನು ಕತ್ತರಿಸಿಬಿಡುತ್ತಾನೆ. ಅಲ್ಲಿ ಅಭಿಮನ್ಯು ಕರ್ಣನಿಗೆ ಇಂತಹ ಯುದ್ಧ ವಿದ್ಯೆಯನ್ನು ಎಲ್ಲಿಂದ ಕಲಿತೆ ಎಂದು ಪ್ರಶ್ನಿಸುತ್ತಾನೆ. ಕಡಿದ ಕೈಗಳ ರಕ್ತವನ್ನು ಒರೆಸಿ ಮೊಂಡು ಕೈಗಳಿಂದ ರಥದ ಚಕ್ರವನ್ನು ಸಿಗಿಸಿ ಯುದ್ಧ ಮಾಡುವ ಅಭಿಮನ್ಯುವಿನ ಚಿತ್ರಣ ಎಂಥವರ ಮನಸ್ಸನ್ನು ಕಲಕಿಬಿಡುತ್ತದೆ. ಅಂತಹ ಸ್ಥಿತಿಯಲ್ಲಿದ್ದವನನ್ನೂ ದುಶ್ಯಾಸನ ಮಗ ಇರಿದು ಕೊಂದಾಗಲೂ ಅವನನ್ನು ಕೊಂದೇ ಅಭಿಮನ್ಯು ವೀರ ಮರಣವನ್ನು, ವೀರ ಸ್ವರ್ಗವನ್ನು ಪಡೆಯುತ್ತಾನೆ. ಅಂದರೆ ದುಶ್ಯಾಸನ ಮಗ ಅವನನ್ನು ಕೊಲ್ಲಿಕ್ಕೆ ಬಂದಾಗ ಅವನನ್ನು, ದುಶ್ಯಾಸನ ಮಗನನ್ನು ಕೊಂದೇ ಅಭಿಮನ್ಯು ತನ್ನ ಪ್ರಾಣ ಬಿಡ್ತಾನೆ. ದೇವತೆಗಳ ಕೈಯಿಂದಲೂ ಚೀ ಎಂದು ಹೇಳಿಸಿಕೊಂಡವರು ಕೌರವರು ಆಗಿಯೇ ಬಿಡುತ್ತಾರೆ. ಸಂಜಯನು ಧೃತರಾಷ್ಟ್ರನಿಗೆ ಇದೇ ಎಚ್ಚರಿಕೆಯನ್ನು ನೀಡುತ್ತಾನೆ. ಅಭಿಮನ್ಯುವಿನಂತಹ ಒಬ್ಬನನ್ನು ಕೌರವ ಪಾಳಯದ ಎಲ್ಲ ಅತಿರಥರು ಸೇರಿ ಕೊಂದದ್ದನ್ನು ಕುಮಾರವ್ಯಾಸ ಆನೆಗಳು ಸಿಂಹದ ಮರಿಯನ್ನು ಕೊಂದಂತಾಯಿತು ಎಂದಿದ್ದಾರೆ. ಯಾರೂ ಗೆಲ್ಲಲಾಗದ ಅವನನ್ನು ಮೋಸದಿಂದ ಕೊಂದ ಕರ್ಣನ ನಡವಳಿಕೆಯೇ ಜಿಗುಪ್ಸೆ ಹುಟ್ಟಿಸುವಂತಾಗಿ ಅವನೇ ಲಜ್ಜಿತನಾಗಿ ಬಿಡುತ್ತಾನೆ. ಅಭಿಮನ್ಯು ವೀರ ಯೋಧನಾಗಿ, ವೀರಪುತ್ರನಾಗಿ ಅಚ್ಚಳಿಯದೆ ನಿಲ್ಲುತ್ತಾನೆ. ಅಭಿಮನ್ಯುವಿನ ವಧೆಯ ಪ್ರಸಂಗ ವೀರಾವೇಶವನ್ನು ಉಕ್ಕಿಸುತ್ತಾ ಬಂದರೂ ಕೊನೆಗೆ ಕರೆದೊಯ್ಯುವುದು ಕರುಣೆಯ ಮಹಾಸಾಗರಕ್ಕೆ. ಇಲ್ಲಿ ಒಂದಷ್ಟು ಕಠಿಣ ಪದಗಳ ಅರ್ಥ ಕೊಟ್ಟಿದ್ದಾರೆ. ಮೋಹರ ಅಂದರೆ ಯುದ್ಧ, ಮರೀಚಿ ಬಿಸಿಲ್ಗುದುರೆ, ತುರಗ ಕುದುರೆ, ಅಳವು ಅಂದರೆ ಧೈರ್ಯ, ಜಲಧಿ ಸಮುದ್ರ, ಗುರುಸುತ ಅಶ್ವತ್ಥಾಮ, ಸೊಡರು ಅಂದರೆ ಹಣತೆ, ಲೆಪ್ಪ ಬೊಂಬೆ, ಚಾಪ ಬಿಲ್ಲು, ಶರ ಬಾಣ, ವೃಕೋದರ ಅಂದರೆ ಭೀಮ, ರವಿ ಸೂರ್ಯ, ಅಹವ ಅಂದರೆ ಯುದ್ಧ, ವಹ್ನಿ ಅಂದರೆ ಬೆಂಕಿ, ಕದಳಿ ಬಾಳೆ, ತೇಜಿ ಕುದುರೆ, ಅಮರರು ದೇವತೆಗಳು, ಫಣಿ ಅಂದರೆ ಹಾವು, ರಿಪು ಅಂದರೆ ಶತ್ರು, ಕೈದು ಅಂದರೆ ಆಯುಧ, ಕಿರೀಟಿ ಅಂದರೆ ಅರ್ಜುನ, ಅಂಬು ಅಂದರೆ ಬಾಣ. ಇದರ ಮುಖ್ಯ ಸಾರಾಂಶ ಅಂದರೆ ಒಟ್ಟು ಸಾರಾಂಶವನ್ನು ನೋಡೋಣ. ಸಮಸಪ್ತಕರು ಯುದ್ಧವನ್ನು ಸಾರುತ್ತಾರೆ. ಅದೇ ಸಮಯದಲ್ಲಿ ದ್ರೋಣರು ಪದ್ಮವ್ಯೂಹವನ್ನು ರಚಿಸುತ್ತಾರೆ. ಕೃಷ್ಣನ ಸಲಹೆಯಂತೆ ಅರ್ಜುನ ಸಮಸಪ್ತಕರ ಜೊತೆ ಯುದ್ಧಕ್ಕೆ ಹೊರಡುತ್ತಾನೆ. ಇತ್ತ ಅಭಿಮನ್ಯು ಎಲ್ಲರ ಹರಕೆಯನ್ನು ಪಡೆದು ಯುದ್ಧಕ್ಕೆ ಹೋಗುತ್ತಾನೆ. ಸಾರಥಿಯ ಪ್ರಶ್ನೆಗಳು, ಅಭಿಮನ್ಯು ನೀಡುವ ಉತ್ತರ ಕೃಷ್ಣಾರ್ಜುನರನ್ನೇ ಗೆಲ್ಲುತ್ತೇನೆ ಎಂದು. ರಣರಂಗದಲ್ಲಿ ಕೌರವನ ಎಲ್ಲ ಅತಿರಥ ಮಹಾರಥರು ಸಾವನ್ನಪ್ಪುತ್ತಾರೆ. ಇದನ್ನು ಕಂಡ ದುರ್ಯೋಧನನಿಗೆ ಕೋಪ ಬಂದರೂ ಕೂಡ ನಿನ್ನನ್ನು ಹೆತ್ತವರು ಅದೆಷ್ಟು ಪುಣ್ಯವಂತರೆಂದು ಹೊಗಳುತ್ತಾನೆ. ಕರ್ಣ, ದ್ರೋಣ, ಅಶ್ವತ್ಥಾಮರನ್ನೇ ಅಭಿಮನ್ಯು ಸೋಲಿಸುತ್ತಾನೆಂದರೆ ಮತ್ತೇನು ಮಾಡುವುದು ಎಂದು ಚಿಂತಿಸುತ್ತಾ ದ್ರೋಣರು ಕರ್ಣನನ್ನು ಕರೆದು ಹಿಂದಿನಿಂದ ಬಂದು ಬಿಲ್ಲನ್ನು ಕತ್ತರಿಸು ಎನ್ನುತ್ತಾರೆ. ಕರ್ಣ ಹಾಗೆಯೇ ಮಾಡಿದ ಮೇಲೆ ಅಭಿಮನ್ಯುವಿನ ಯುದ್ಧ ಕಷ್ಟವಾಗುತ್ತದೆ. ಉಳಿದವರೆಲ್ಲರೂ ಸೇರಿ ಕುಮಾರನ ರಥ, ಕುದುರೆ, ಸಾರಥಿ ಎಲ್ಲರನ್ನ ಹೊಡೆದು ಬಿಡುತ್ತಾರೆ. ಅಭಿಮನ್ಯು ಮತ್ತೆ ಕತ್ತಿಯನ್ನು ಹಿಡಿದು ಯುದ್ಧ ಮಾಡುತ್ತಾನೆ. ಕರ್ಣ ಮತ್ತೆ ಅವನ ಕೈಗಳನ್ನು ಕತ್ತರಿಸುತ್ತಾನೆ. ಕೈ ಕಳೆದುಕೊಂಡರೂ ಅಭಿಮನ್ಯು ಸುಮ್ಮನೆ ನಿಲ್ಲುವುದಿಲ್ಲ. ಗಾಡಿಯ ಚಕ್ರಗಳನ್ನು ಮುರಿದು ತೋಳಿಗೆ ಸಿಕ್ಕಿಸಿ ಅದರಿಂದ ಶತ್ರುಗಳನ್ನು ಸದೆಬಡಿಯುತ್ತಾನೆ. ಕೊನೆಗೆ ಅಭಿಮನ್ಯುವನ್ನು ತಿವಿದು ಕೊಲ್ಲುತ್ತಾರೆ. ಇಲ್ಲಿಗೆ ಈ ಪಠ್ಯಭಾಗದ ಸಾರಾಂಶ, ಒಟ್ಟು ವಿವರಣೆ ಮುಗೀತದೆ. ಇನ್ನುಳಿದ ಒಂದಷ್ಟು ಲೆಸನ್ಗಳ ವಿವರಣೆ ಈ ಚಾನಲ್ನಲ್ಲಿದೆ. ಹಾಗೆಯೇ ಸೆಕೆಂಡ್ BA ಮತ್ತು BComನ ಇಂಗ್ಲೀಷ್ ಎಲ್ಲ ಲೆಸನ್ನ ಸಮ್ಮರಿ, ಇಂಗ್ಲೀಷ್ ಲ್ಯಾಂಗ್ವೇಜ್ನ ಎಲ್ಲ ಲೆಸನ್ನ ಸಮ್ಮರಿ, ಅನಲೈಸಿಸ್ ಮತ್ತು ನೋಟ್ಸ್ ಈ ಚಾನಲ್ನಲ್ಲಿದೆ. ಯಾರೆಲ್ಲ ನೋಡಲಿಲ್ಲ, ದಯವಿಟ್ಟು ನೋಡಿ. ಈ ವಿವರಣೆ ಹೇಗನಿಸಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.